ಕೊಡಮ್ಮ, ನಾನು ಮಾಡ್ತೀನಿ. ನೀನು ನೀರಿಗೆ ಬೇಳೆ ಹಾಕಿಡಮ್ಮ, ನಾನು ನುಗ್ಗೆಕಾಯಿನ ಕಟ್ ಮಾಡಿಕೊಡ್ತೀನಿ. ಬೇಡ ಬಿಡಮ್ಮ, ನಾನೇ ಮಾಡ್ಕೋತೀನಿ. ಏನಮ್ಮ, ಮುಂಚೆಗೆಲ್ಲ ಮಾಡ್ತಿರ್ಲಿಲ್ವಾ? ಕೊಡು, ನಾನು ಮಾಡ್ಕೊಡ್ತೀನಿ. ಎಲ್ಲ ನೀನೇ ಮಾಡ್ಬೇಕಂದ್ರೆ ಆಗುತ್ತಾ? ಕೊಡು, ನಾನು ಮಾಡ್ತೀನಿ, ಕೊಡು.
ಕೊಡಿ ಅತ್ತೆ, ಏನಾಗಲ್ಲ. ನಾವೇನು ಹೊರಗಡೆ ಅವರೇ ಹೇಳಿ? ಈ ರೀತಿ ಮಾಡಿ ಮಾಡಿ ನೀವು ನಮ್ಮನ್ನ ಹೊರಗಡೆ ಅವರೇನೋ ಅನ್ನೋ ಥರ ಫೀಲ್ ಮಾಡ್ಬಿಡ್ತೀರಪ್ಪ ನಮಗೇನೆ. ಕೊಡಿ, ಮಾಡ್ತಾಳೆ.
<laughs> ಸರಿ ತಗೋ. ಅಮ್ಮ, ಏನು ಮಾಡಕ್ಕೆ ಹೋಗ್ಬೇಡ. ನುಗ್ಗೆಕಾಯಿ ಸಾರು ಮಾಡ್ತಿದ್ಯಲ್ಲ, ಮುದ್ದೆ ಒಂದು ಮಾಡಿಬಿಡು ಸಾಕು. ಇನ್ನು ಸ್ವೀಟ್ ಗೀಟ್ ಏನು ಮಾಡ್ಕೊಂಡು ಕೂತ್ಕೊಂಬಿಡ. ಹಂಗಲ್ಲ ಕಣೆ, ಮೊದಲನೇ ದಿನ ಬಂದಿದ್ದೀರಾ, ಏನು ಮಾಡ್ದಂಗಿರೋಕ್ಕಾಗತ್ತಾ?
ಅತ್ತೆ, ಸುಮ್ಮನೆ ರಿಸ್ಕ್ ತಗೊಳಕ್ಕೆ ಹೋಗ್ಬಿಡಿ. ನಿಮಗೂ ವಯಸ್ಸಾಗಿದೆ. ನೀವೇನು ಮಾಡ್ಕೊಟ್ರು ನಾನು ಸಂತೋಷವಾಗಿ ತಿಂತೀನಿ. ಇನ್ನು ನಾವೇ ಬರ್ತಾ ಸ್ವೀಟ್ ಎಲ್ಲ ತೊಗೊಬಂದಿದ್ದೀವಿ, ಕಾರಲ್ಲಿದೆ.
ಅಯ್ಯೋ, ಯಾಕಮ್ಮ ಅದೆಲ್ಲ ತರಕ್ಕೋದ್ರಿ? ಯಾಕೆ ಅಳಿ ಅಂದರೆ ಇಲ್ಲಿ ಯಾರು ತಿಂತಾರೆ ಸ್ವೀಟ್ಸು?
ನೀವೇ ತಿನ್ನಿ ಅತ್ತೆ, ಯಾಕೆ ತಿನ್ಬಾರ್ದಾ? ಒಳ್ಳೊಳ್ಳೆ ಸ್ವೀಟ್ಸ್ಗೆಲ್ಲ ತೊಗೊಬಂದಿದ್ದೀನಿ. ತುಂಬ ಸ್ವೀಟ್ಸ್ ಇರಲ್ಲ ಅದರಲ್ಲಿ, ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋವಂಥದ್ದು. ಆಮೇಲೆ ನಿಮಗೆ ಮತ್ತು ಮಾವಂಗೆ ಇಬ್ರಿಗೂ ಬಟ್ಟೆನೂ ಕೂಡ ತೊಗೊಬಂದಿದ್ದೀನಿ.
ಅಯ್ಯೋ, ಬಟ್ಟೆನಾ? ಏನು ಕಳಿ ಅಂದರೆ?
ಅಲ್ಲ ಅತ್ತೆ, ಮದುವೆ ಆದಮೇಲೆ ನಮ್ಮ ಕಡೆಯಿಂದ ನಿಮಗೆ ಬಟ್ಟೆ ಕೊಡಬೇಕಾಗಿತ್ತಲ್ಲ, ಆದರೆ ಆ ಕೊಡೋಕ್ಕಾಗಲಿಲ್ವಲ್ಲ, ಅದಕ್ಕೆ ಇವಾಗ ತೊಗೊಂಡು ಬಂದ್ವಿ. ನಿಮ್ಮನ್ನು ಮಾವನ್ನು ಆ ಬಟ್ಟೆ ನೋಡಬೇಕು ಅಂತ ತುಂಬ ಆಸೆ ಅತ್ತೆ. ಮಾವ ಬಂದ ತಕ್ಷಣ ಕುಡಿ ಹಾಕೊಳ್ಳೋದಕ್ಕೆ ಹೇಗೆ ಕಾಣ್ತಾರೆ ಅಂತ ನೋಡಬೇಕು.
ಅದು ಅಳಿ ಅಂದರೆ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ, ಕೇಳಿ ನೋಡ್ತೀನಿ. ಅಮ್ಮ, ನಾವು ತಂದಿರೋ ಬಟ್ಟೆನ ನೀವಿಬ್ಬರು ಹಾಕ್ಕೊಂಡ್ರೆ ನನಗೂ ಖುಷಿ ಆಗುತ್ತೆ, ನನಗಿನ್ನ ಹೆಚ್ಚಾಗಿ ಅವರು ಖುಷಿ ಆಗುತ್ತಮ್ಮ. ಅಯ್ಯೋ, ನಾನು ಹೇಳಿ ನೋಡ್ತೀನಿ ಮಗಳೇ, ನಾನು ಹಾಕೋತೀನಿ. ಆದರೆ ನಿಮ್ಮ ಅಪ್ಪ ಏನಂತಾರೋ ಗೊತ್ತಿಲ್ಲ ಕಣೆ. ಅವ್ರಿಗಿನ್ನೂ ಈ ವಿಷಯ ಬೇರೆ ಗೊತ್ತಿಲ್ಲ ನೀವು ಬಂದಿರೋದು. ಬರಲಿ ತಗೋ, ಬಂದಾದ್ಮೇಲೆ ಯಾವ ರೀತಿ ಇರ್ತಾರೋ ನೋಡಿಕೊಂಡು ಹೇಳ್ತೀನಿ. ಹಾಂ ಅಳಿ ಅಂದರೆ ಕಾರು ಲಾಕ್ ಓಪನ್ ಮಾಡಿ, ನಾನು ಹೋಗಿ ತಗೊಂಬಂದ್ಬಿಡ್ತೀನಿ ಬಟ್ಟೆನ.
ಸರಿ ಅತ್ತೆ, ಆಯಿತು, ಓಪನ್ ಮಾಡ್ತೀನಿ ಹೋಗಿ. ಲಕ್ಷ್ಮಿ, ನಿಮ್ಮಪ್ಪ ಹಾಕೋತಾರೆ ಅಂತೀಯಾ?
ಗೊತ್ತಿಲ್ಲ ರೀ, ಆದರೆ ಅವ್ರು ಹಾಕೊಂಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅಮ್ಮ ಅಂತೂ ಹಾಕೊಂಡೇ ಹಾಕೋತಾರೆ. ಲಕ್ಷ್ಮಿ, ಬ್ಯಾಗ್ನ ರೂಮಲ್ಲಿ ಇಟ್ಟಿಲ್ಲೇನಮ್ಮ? ಹ್ಞೂನಮ್ಮ, ರೂಮಲ್ಲಿ ಇಟ್ಟಿರು. ಆಮೇಲೆ ಆ ಬ್ಯಾಗಲ್ಲಿ ಸ್ವೀಟ್ಸು ಮತ್ತು ಅಪ್ಪಂದು ನಿಂದು ಬಟ್ಟೆ ಎಲ್ಲ ತೆಕ್ಕೊಂಬಿಡಮ್ಮ. ಸ್ವೀಟ್ಸ್ ಏನಾದರೂ ಅದರಲ್ಲೇ ಇದ್ದರೆ ಇರುವೆ ಏನಾದರೂ ಬರ್ಬೋದು. ಆಯ್ತಮ್ಮ.
ಏನಿದು, ಬಂದೇ ಬಿಟ್ಟವರಲ್ಲ ಮನೆಗೆ. ನಾನು ಅನ್ಕೊಂಡಿದ್ದೇನು, ಇಲ್ಲ ಆಗಿರೋದೇನು? ಲಕ್ಷ್ಮಿ ಇಷ್ಟೊಂದು ಚೆನ್ನಾಗವಳ, ಇವರು ಇಷ್ಟೊಂದು ಶ್ರೀಮಂತರ? ಮಾವ ಬನ್ನಿ, ಈಗ ಬಂದ್ರಾ? ಚೆನ್ನಾಗಿದ್ದೀರಾ ಮಾವ? ಹ್ಞೂ ಹ್ಞೂ, ಹೆಂಗೋ ಹೆಂಗೋ ಇದ್ದೀವಿ. ನೀವು ಈಗ ಬಂದ್ರಾ? ಹ್ಞೂ ಮಾವ, ಈಗ ಒಂದು ಸ್ವಲ್ಪ ಹೊತ್ತಾಯ್ತು. ಹ್ಞೂ ಹ್ಞೂ, ಸರಿ ಸರಿ.
ನಾನು ಹೇಳಿಲ್ಲ ರೀ, ನಮ್ಮಪ್ಪ ಎಷ್ಟು ಬೇಕೋ ಅಷ್ಟೇ ಮಾತಾಡೋದು. ಅವ್ರಿಗೆ ನಾವು ಬಂದಿರೋದು ಇಷ್ಟ ಆಗಿರಲ್ಲ.
ಲಕ್ಷ್ಮಿ, ಹಂಗೆ ಯಾಕೆ ಅನ್ಕೋತೀಯ? ಸುಮ್ಮನಿರು, ನೋಡೋಣ, ಇನ್ನೊಂದೆರಡು ದಿನ ಇರ್ತೀವಲ್ಲ. ನಿಮ್ಮಪ್ಪ ಒಬ್ರು ಸರಿ ಹೋಗ್ಬಿಟ್ರೆ ನಿಮ್ಮ ಮನೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬಿಡುತ್ತೆ. ನಾನು ಸರಿ ಮಾಡ್ತೀನಿ ನಿಮ್ಮಪ್ಪನ. ಹ್ಞೂ.
ಅಬ್ಬಬ್ಬಬ್ಬಬ್ಬ, ಏನು ಇಷ್ಟೊಂದು ಸ್ವೀಟ್ಸು! ನಮ್ಮ ಅಳಿಯಂದ್ರಿಗೆ ಎಷ್ಟು ಪ್ರೀತಿ ನಮ್ಮ ಮೇಲೆ. ಇಷ್ಟೊಂದು ಸ್ವೀಟ್ಸ್ನ ಯಾವತ್ತೂ ನಮ್ಮ ಮನೇಲಿ ನೋಡಿರಲಿಲ್ಲ ನಾನು. ನನ್ನ ಮಕ್ಳಿಗೂ ಯಾವತ್ತೂ ತಂದ್ಕೊಡೋಕ್ಕಾಗಲಿಲ್ಲ. ಇವಾಗ ನನ್ನ ಮಗಳು ಇಷ್ಟೊಂದೆಲ್ಲ ನಮಗೆ ತಂದ್ಕೊಡಂಗಾದ್ಲು.
ಜಯ.
ಓ, ಬಂದ್ರಾ? ಬನ್ನಿ ಬನ್ನಿ ರೀ. ನೋಡಿದ್ರಾ ಮಗಳು ಅಳಿಯ ಬಂದಿರೋದು? ನೋಡಿ ಏನೆಲ್ಲ ತಂದಿದ್ದಾರೆ. ಸ್ವೀಟ್ಸು ರೀ, ಸ್ವೀಟ್ಸು. ನಿಮ್ಗೆ ಯಾವ್ದು ಬೇಕು ಹೇಳಿ, ಯಾವ್ದು ತಗೋತೀರಾ? ಅಯ್ಯೋ, ಈ ಸ್ವೀಟ್ಸ್ ಇರಲಿ ಇರಿ. ನೋಡಿ, ಇದರಲ್ಲಿ ಬಟ್ಟೆ ತಂದಿದ್ದಾರೆ ನಿಮಗಂತ, ನೀವು ಹಾಕ್ಕೊಳ್ಳೇಬೇಕಂತೆ. ದಯವಿಟ್ಟು ಅವ್ರಿಗೆ ಬೇಜಾರು ಮಾಡಬೇಡ್ರಿ ಅಳಿಯಂದ್ರಿಗೆ. ನೀವು ಹಾಕ್ಕೊಳ್ಳಿ ಈ ಬಟ್ಟೆನ. ನಿಮ್ಮನ್ನ ಈ ಬಟ್ಟೆಲಿ ನೋಡ್ಬೇಕಂತ ತುಂಬ ಆಸೆ ಪಟ್ಟಿದ್ದಾರೆ. ಇಂಥ ಒಳ್ಳೆ ದುಬಾರಿ ಬಟ್ಟೆನ ನಾವು ಜೀವಮಾನದಲ್ಲಿ ಹಾಕ್ಕೊಂಡಿಲ್ಲ. ನೋಡಿ, ನೋಡ್ಕೊಂಡ್ರೆ ನಾವು ಮಗಳ ಅಳಿಗೆ ಬಟ್ಟೆ ಕೊಡಿಸ್ಬೇಕಿತ್ತು, ಆದರೆ ಅವರೇ ನಮಗೋಸ್ಕರ ತಂದಿದ್ದಾರೆ. ನಾನು ನಿಮ್ಮ ಹತ್ರ ಏನು ಕೇಳ್ಕೊಳ್ಳೋದಾದರೆ, ದಯವಿಟ್ಟು ಅವ್ರ ಮನ್ಸಿಗೆ ನೋವಾಗೋ ಥರ ನಡ್ಕೋಬೇಡ್ರಿ. ಏನೋ ಆಗಿದ್ದಾಗೋಯ್ತು, ಆದರೆ ಒಳ್ಳೇದೇ ಆಗಿದೆಯಲ್ಲ. ನಮ್ಮ ಮಗಳು ಒಂದು ಒಳ್ಳೆ ಶ್ರೀಮಂತರ ಮನೆಗೆ ಸೇರ್ಕೊಂಡಿದ್ದಾಳೆ. ಶ್ರೀಮಂತರ ಮನೆ ಅನ್ನೋದಕ್ಕಿಂತ ಶ್ರೀಮಂತಿಕೆ ಇರೋ ಮನಸ್ಸು ಆ ಹುಡುಗಂದು. ನಿಮ್ಮ ತಂಗಿ ಮಗಂಗೆ ಕೊಟ್ಟಿದ್ರೆ ನಮ್ಮ ಮಗಳು ಇಷ್ಟು ಚೆನ್ನಾಗಿರ್ತಿದ್ಲಾ? ನೀವು ಅಷ್ಟೊಂದೆಲ್ಲ ಅವಮಾನ ಮಾಡಿದ್ರು ಅವರು ನಮ್ಮ ಮನೆಗೆ ಬಂದಿದ್ದಾರೆ ರೀ, ನಮ್ಮ ಸಂಬಂಧ ಉಳಿಸ್ಕೋಬೇಕು ಅಂತ. ನೀವು ಅವ್ರಿವ್ರ ಮಾತು ಕೇಳ್ಕೊಂಡು ನಮ್ಮ ಮಗಳು ಅಳಿಯನ ದೂರ ಮಾಡ್ಕೊಳ್ಳೋದು ತಪ್ಪು.
ಅಡುಗೆ ಏನು ಮಾಡ್ತಿದ್ಯಾ?
ಅಡುಗೆ ಅದೇ ರೀ, ಇದು ನುಗ್ಗೆಕಾಯಿ ಇತ್ತಲ್ಲ, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಲಕ್ಷ್ಮಿನೇ ಸೋಸ್ತಿದ್ಲು. ಹಾಂ.
ಬೇಡ ಬೇಡ, ನುಗ್ಗೆಕಾಯಿ ಸಾರು ಮಾಡಬೇಡ. ನಾನು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬತ್ತೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಹಾಕಿ ಚೆನ್ನಾಗಿ ಕೋಳಿ ಸಾರು ಮಾಡು. ಹ್ಞೂ, ನಾನು ಬೇಗ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬತ್ತೀನಿ. ಮಸಾಲೆಗೆ ಏನೇನು ಬೇಕೋ ರೆಡಿ ಮಾಡ್ಕ. ಹ್ಞೂ, ಬೇಗ ಬಂದ್ಬಿಡ್ತೀನಿ. ಮನೆಗೆ ಬಂದವ್ರಿಗೆ ನುಗ್ಗೆಕಾಯಿ ಸಾರು ಮಾಡಾಕ್ತಾಳಂತೆ. ಆಹಾ ಹಾ, ಅದು ಏನು ಕಲ್ತಿದ್ಯೋ ಏನೋ. ಮೊದಲೋಗಿ ನುಗ್ಗೆಕಾಯಿ ಇಸ್ಕ. ಏನು ಕೆಲಸ ಗಿಲ್ಸ ಏನು ಹೇಳಕ್ಕೆ ಹೋಗ್ಬೇಡ. ನಾನು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಏನಾದ್ರು ಮಸಾಲೆಗೆ ಏನಾದ್ರು ತರಬೇಕಾ? ಕೊತ್ತಂಬರಿ, ಪುದೀನ ಎಲ್ಲ ಐತೇನೋ?
ಹ್ಞೂ ರೀ, ಐತೆ, ತಂದಿದ್ದೆ ಬೆಳಿಗ್ಗೆ. ಅಲ್ಲ, ನೀವು ಈ ಮಾತು ಹೇಳ್ತಿರೋದು?
ಏನು ಈ ಮಾತು ಹೇಳ್ತಿರೋದು ಅಂತಂದ್ರೆ ಏನು ಹೇಳ್ದೆ ಅಂಥದ್ದು? ಹೋಗಿ ಚಿಕನ್ ಕಟ್ ಮಾಡಿಸ್ಕೊಂಬತ್ತೀನಿ, ಹಾಂ, ರೆಡಿ ಮಾಡ್ಕ. ಆಮೇಲೆ ಅವ್ರಿಗೆ ಏನು ಬೇಕು ಬೇಡ ನೋಡ್ಕ ಒಂಚೂರು.
ಅಯ್ಯೋ ದೇವ್ರೇ, ನನ್ನ ಗಂಡ ಈ ಪಟ್ಟಿ ಬದಲಾಗಿರೋದನ್ನ ನನ್ನ ಜೀವಮಾನದಲ್ಲಿ ನೋಡಿಲ್ವೇ? ಅದು ಲಕ್ಷ್ಮಿ ವಿಷಯವಾಗಿ. ಹಾಂ, ನಿಜವಾಗ್ಲೂ ಇದೇನು ಕನ್ಸ ನನ್ಸ ಇದು? ನಾನು ಕನ್ಸ್ಗಿನ್ಸ್ ಏನು ಕಾಣ್ತಿಲ್ಲ ತಾನೆ? ಅಯ್ಯೋ ಭಗವಂತ, ಇಲ್ಲ, ಇದು ನಿಜನೇ. ನನ್ನ ಗಂಡ ಬದಲಾಗ್ತವ್ರ ಹಂಗಿದ್ರೆ. ಅಬ್ಬಾ, ಒಳ್ಳೆ ಗಳಿಗೆ ಅಳಿಯ ಮನೆಗೆ ಬಂದ್ರು ಬಂದರು. ನನ್ನ ಗಂಡ ಬದಲಾಗೋದನ್ನ ನಾನು ಇಷ್ಟು ವರ್ಷದಲ್ಲಿ ಇವತ್ತೇ ನೋಡ್ತಿರೋದು. ಮಗಳು ಅಳಿಯ ಬಂದಿದ್ದಾಳೆ ಅಂತ ಅಂದ್ಬಿಟ್ಟು ಚಿಕನ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋದ್ರಾ?
ನನ್ನ ಕಡೆ ನಂಬಕ್ಕಾಗ್ತಿಲ್ಲ ನನಗೆ.
ಮಾವ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಸರಿ ನಡೀರಿ ಮಾವ, ನಾನು ಬರ್ತೀನಿ. ಕಾರ್ ತಗೊಬಂದಿದ್ದೀನಲ್ಲ, ನಡೀರಿ ಕರ್ಕೊಂಡು ಹೋಗ್ತೀನಿ. ಇಲ್ಲ ಇಲ್ಲ, ಬೇಡ ಬೇಡ, ತುಂಬ ದೂರ ಏನಲ್ಲ, ಇಲ್ಲೇ ಅಂಗಡಿ ಹತ್ರ. ಹೊರಗಡೆ ತುಂಬ ಬಿಸಿಲಿದೆ, ಕಾರ್ನ ಸ್ವಲ್ಪ ಮನೆ ಹಿಂದೆ ಹಾಕ್ಬಿಡಿ. ಬಿಸಿಲಿಗೆ ಕಾರು ಏನಾದರೂ ಆಗ್ಬೋದು. ಏನಾಗಲ್ಲ ಮಾವ, ಬಿಸಿಲಿಗೆ ಕಾರ್ ಏನು ಒಣಗೋಗಲ್ಲ. ಹೌದಾ, ಸರಿ ಸರಿ. ಬರ್ತಾ ಏನಾದರೂ ತಿನ್ಕೊಂಡು ಬಂದ್ರಾ, ಇಲ್ಲ ಏನಾದರೂ ತಗೊಂಬರ್ಲ ಹೋಟ್ಲಿಂದ? ಇಲ್ಲ ಮಾವ, ಏನು ಬೇಡ, ತಿನ್ಕೊಂಡು ಬಂದ್ವಿ. ನಿಮಗೆ ಅಂತ ಬಟ್ಟೆ ತಂದಿದ್ದೆ, ನೋಡಿದ್ರಾ? ಹಾಂ ಹಾಂ ಹಾಂ, ಇಲ್ಲ ನೋಡಿಲ್ಲ, ಬರ್ತೀನಿ ಆಮೇಲೆ ನೋಡ್ತೀನಿ. ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ನಾನು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಏನಮ್ಮ ಲಕ್ಷ್ಮಿ, ನೋಡ್ಕೊಳ್ಳಮ್ಮ ಏನು ಬೇಕಂತ.
ಸರಿಯಪ್ಪ. ಲಕ್ಷ್ಮಿ, ನಿಮ್ಮಪ್ಪ ನೋಡ್ದಾ? ನಿಮ್ಮಪ್ಪ ಮಾತಾಡ್ಸಿದ್ರ ನೀನಾ? ಹ್ಞೂನಮ್ಮ, ಅಪ್ಪ ಮಾತಾಡಿಸಿದ್ರು. ಇವರನ್ನಂತೂ ತುಂಬಾ ಕೇರ್ ಮಾಡಿದ್ರಮ್ಮ. ಹೊರಗಡೆ ಹೋಗಿ ಬರ್ತೀನಿ, ಕಾರು ಹುಷಾರು, ಬಿಸಿಲಲ್ಲಿ ನಿಲ್ಲಿಸ್ಬೇಡಿ, ಸ್ವಲ್ಪ ಮಲ್ಕೊಳ್ಳಿ, ಲಕ್ಷ್ಮಿ ನೋಡ್ಕೊಳ್ಳಮ್ಮ ಅಂತ ಹಿಂಗೆಲ್ಲ ಮಾತಾಡಿದ್ರಮ್ಮ. ಏನಮ್ಮ ಇದು? ಹೌದಮ್ಮ, ನನಗೂ ಅರ್ಥ ಆಗ್ತಿಲ್ಲ ಕಣೆ. ಒಳಗಡೆ ಬಂದರು, ನಾನು ನೀವು ತಂದಿರೋ ಬಟ್ಟೆ ಮತ್ತು ಸ್ವೀಟ್ಸ್ ಎಲ್ಲ ಎತ್ತಿಡ್ತಾ ಇದ್ದೆ. ಏನು ಅಡುಗೆ ಮಾಡಿದ್ಯಾ ಅಂದರು. ನುಗ್ಗೆಕಾಯಿ ಸಾರು ಮಾಡ್ತಿದ್ದೀನಿ ಅಂದಿದ್ದಕ್ಕೆ, ಬುದ್ಧಿ ಇಲ್ವಾ ನಿನಗೆ, ನುಗ್ಗೆಕಾಯಿ ಸಾರು ಮಾಡ್ತಿದ್ಯಾ, ಮನೆಗೆ ಬಂದವ್ರಿಗೆ ಏನು ಬಡಿಸ್ಬೇಕಂತ ಗೊತ್ತಿಲ್ಲ, ನಾನು ಹೋಗಿ ಚಿಕನ್ ಕಟ್ ಮಾಡಿಸ್ಕೊಂಬರ್ತೀನಿ, ಚಿಕನ್ ಸಾರಿಗೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಹೋಗೇ ಬಿಟ್ರು ಕಣೆ. ಅಲ್ಲ, ಮಗಳು ಅಳಿಯ ಬಂದಿದ್ದಾರೆ ಅಂತ ಚಿಕನ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗೋರಲ್ಲ, ಅದೇ ಆಶ್ಚರ್ಯ ನನಗೆ. ಹೌದಮ್ಮ, ನನಗೂ ಗೊತ್ತಾಗ್ತಿಲ್ಲ.
ನನಗೆ ಗೊತ್ತಾಗುತ್ತೆ ಅತ್ತೆ, ಇನ್ಮೇಲೆ ನೀವು ಇದೇ ರೀತಿ ಬದಲಾವಣೆಗಳನ್ನ ನೋಡ್ತಿರ್ತೀರಾ. ನಾನಿಲ್ಲಿಂದ ಹೋಗೋ ಅಷ್ಟರಲ್ಲಿ ಮಾವ ಖಂಡಿತವಾಗ್ಲೂ ಬದಲಾಗ್ತಾರೆ.
ಏನೋಪ್ಪ ಅಳಿಯ ಅಂದರೆ ಇದೊಂಥರ ನಮಗೆ ಏನಂತಾನೆ ಗೊತ್ತಾಗ್ತಿಲ್ಲ. ಕನಸು ನನ್ಸು ಅಪ್ಪ, ನನ್ನ ಗಂಡ ಈ ಜೀವಮಾನದಲ್ಲಿ ಬದಲಾಗಲ್ಲ ಹಿಂಗೆ ಅನ್ಕೋಬಿಟ್ಟಿದ್ದೆ, ಆದರೆ ಇಷ್ಟು ಬೇಗ.
ಅದು ಹಾಗೇನೆ, ಅವ್ರಿಗೂ ಲಕ್ಷ್ಮಿ ಮೇಲೆ ಸ್ವಲ್ಪ ಪ್ರೀತಿ ಇದ್ದೇ ಇದೆ. ಆದರೆ ಬಡತನ, ಆಮೇಲೆ ಕೆಟ್ಟ ಸ್ನೇಹಿತರ ಸಹವಾಸ, ಬೆಳೆದಿರೋ ವಾತಾವರಣ, ಇದೆಲ್ಲ ಅವ್ರನ್ನ ಒಂಥರ ಅವ್ರ ಒಳ್ಳೆತನನ ಮುಚ್ಚಾಕ್ಬಿಟ್ಟಿರುತ್ತೆ. ಇವಾಗ ನಮಗೂ ಯಾರಾದ್ರೂ ಒಬ್ರು ಸಪೋರ್ಟಿವ್ ಆಗಿದ್ದಾರೆ, ಸರಿಯಪ್ಪ ನಮಗೂ ಕಷ್ಟ ಕಾಲಕ್ಕೆ ಯಾರಾದ್ರೂ ಒಬ್ರು ಹಾಕ್ತಾರೆ ಅಂತ ಬಂದರೆ ಖಂಡಿತವಾಗ್ಲೂ ವ್ಯಕ್ತಿ ಬದಲಾಗ್ತಾರೆ. ಮಾವನ್ನ ನಾನು ಬದಲು ಮಾಡ್ತೀನಿ.
ಫ್ರೆಂಡ್ಸ್, ಈ ಎಪಿಸೋಡ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರು, ಹಾಗೆ ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇ ಇನ್ನೊಂದು ಎಪಿಸೋಡ್ಸ್ನ ಹಾಕ್ತಾಯಿದ್ದೀನಿ. ಬೇಗ ಈ ಸ್ಟೋರಿನ ಮುಗಿಸಿ ಹೊಸ ಸ್ಟೋರಿನ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಲಕ್ಷ್ಮಿಯವರ ತಂದೆ ಒಳ್ಳೆಯವ್ರು ಹಾಕ್ತಾರಾ, ಇಲ್ಲ ಅದೇ ರೀತಿ ಕೆಟ್ಟವರಾಗೇ ಇರ್ತಾರಾ, ಹಾಗೆ BB ಬಾಸ್ಗೆ ಹೋಗಿರೋ ಅಜ್ಜಿ ಗೆದ್ದು ಬರ್ತಾರಾ ಇಲ್ಲ ಸೋತು ಬರ್ತಾರಾ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಅವಳಿ ಜೋಳಿ ಅಕ್ಕ ತಂಗಿಯರ ಕಥೆನ ಆದಷ್ಟು ಬೇಗ ಹಾಕ್ತೀನಿ. ಇವತ್ತೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ನೋಡೋಣ ಹೇಗಾಗುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.